Sandur ವಿಧಾನಸಭಾ ಉಪಚುನಾವಣೆಯ ಕಣ ದಿನದಿಂದ ದಿನಕ್ಕೆ ಈಗಾಗಲೇ ರಂಗೇರಿ ಮತದಾನ ಸಂಪೂರ್ಣವಾಗಿ ಆಗ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ Sandur ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಜಾತ್ರೆ ಕೂಡ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಜಾತ್ರೆ, ಮತ್ತೆ ಒಂದ್ ಕಡೆ ಮತದಾನದ ಹಬ್ಬ, ಮತ್ತೊಂದ್ ಕಡೆ ಊರ ಹಬ್ಬ. ಪ್ರತಿ ಐದು ವರ್ಷಕ್ಕೊಮ್ಮೆ ನಡೀತಾ ಇರ್ತಕ್ಕಂತಹ ಈ ಊರು ಜಾತ್ರೆಗೆ ಜನ, ಸುತ್ತಮುತ್ತಲಿನ ಜನ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬಂದಿರತಕ್ಕಂಥದ್ದು. ಬೀಗರು ಬಿದ್ರು ಸೇರಿದಂತೆ ಏನೋ ತಮ್ಮ ಸಂಬಂಧಿಕರಿಗೆಲ್ಲರನ್ನೂ ಕೂಡ ಕರೆಸಿ ಈ ಹಬ್ಬದ ಒಂದು ವಾತಾವರಣವನ್ನ ಇಲ್ಲಿ ಮಾಡಿರ್ತಕ್ಕಂಥದ್ರ ಜೊತೆಗೆ ಏನು ಈ ಒಂದು ಹಬ್ಬದಿಂದಾಗಿ ಎಲ್ಲೋ ಒಂದ್ ಕಡೆ ಮತದಾನದ ಪ್ರಮಾಣ ಕಡಿಮೆ ಆಗ್ತಿದೆ ಅಂತಕ್ಕಂಥ ಒಂದು ಆತಂಕ ಕೂಡ ಇದೆ. ಅದರ ಜೊತೆಗೆ ಈ ಮತದಾನದ ಹಬ್ಬ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಊರ ಹಬ್ಬ ಮಾಡ್ತಕ್ಕಂಥ ಜನ ಇದ್ದಾರೆ. ನಾವು ಗಮನಿಸಬಹುದು ಇಲ್ಲಿ ಆ ಊರ್ ಜಾತ್ರೆಗೆ ಏನು ಬೇಕು ಎಲ್ಲ ಬಾಡೂಟದ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ಲಾಗ್ತಾ ಇದೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆಗೆ ಇಲ್ಲಿನ ಸ್ಥಳೀಯರಿದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಆ ಊರ್ ಹಬ್ಬ ಇದೆ, ಒಂದ್ ಕಡೆ voting ಇದೆ, ಏನ್ ಹೇಳ್ತೀರಿ ಸರ್?
ಫಸ್ಟ್ ಆಫ್ ಆಲ್ ನಮಗೆ ಓಟ್ ಇಂಪಾರ್ಟೆಂಟು. ಓಟು ಎಲ್ಲರೂ ವೋಟ್ ಮಾಡಿನೇ ಈ ಹಬ್ಬ ಮಾಡ್ತಾ ಇದ್ದೀವಿ. ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ, ತಾಯಮ್ಮ ದೇವಿ ಜಾತ್ರೆ ಅಂತೇಳಿ. ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ಹಬ್ಬನ ಮಾಡ್ಕೊತಾ ಇದೀವಿ.
ಅಂದ್ರೆ ಈಗ ಹಬ್ಬ ಆಯ್ತು ಅಂತೇಳಿ ಓಟ್ ಹಾಕೋದೇನು ಬಿಟ್ಟಿಲ್ಲ ಊರ್ ಜನ?
ಇಲ್ಲ ಇಲ್ಲ, ಎಲ್ಲರೂ ಯಾವುದೇ ಕಾರಣಕ್ಕೂ ಹಬ್ಬ ಐತಂತ ಓಟ್ ಹಾಕೋದು ಯಾರು ಬಿಟ್ಟಿಲ್ಲ. ಎಲ್ಲರೂ ಪ್ರತಿಯೊಬ್ಬರು ವೋಟ್ ಮಾಡಿನೇ ಹಬ್ಬ ಮಾಡಕತ್ತಾರೆ.
ಇದು ಇವರ ಮಾತಾದ್ರೆ ಅಡಿಗೆ ಮಾಡ್ತಿದ್ರೆ ಅಚ್ಚುಕಟ್ಟಾಗಿ. ಕ್ಯಾ ಸಾಬ್ ಕೈಸೆ ಹೈ,
अच्छा है जी। हाँ, क्या बोल,
ಕ್ಯಾ ಗಾಂವ್ ಮೇ
गाँव, हाँ गाँव में ईद कर रहे हैं, उसके लिए सब जने पका रहे, पका खिला रहे। उन्होंने हमने को पकाने बुलाए, हमें आए।
ಆಪ್ ವೋಟ್ ದಾಲೆ?
आप वोट हमें यहाँ के नहीं, वोट हमें ಹೊಸಪೇಟೆ ವಾಲೆ
ಊರ್ ಜನ ಎಲ್ಲ ಓಟ್ ಹಾಕ್ಯಾರ್ರಿ?
ಹಾಕ್ಯಾರ ಎಲ್ಲರೂ ಜನ, ಊರ್ ಊರ್ ಜನ ಎಲ್ಲ ಓಟ್ ಹಾಕ್ಯಾರ. ಹೌದ್ರಿ.
ಇದು ಆ ಇಲ್ಲಿನ ಗ್ರಾಮಸ್ಥರ ಮಾತುಗಳು. ನಾವು ಮತದಾನವನ್ನು ಕೂಡ ಮಾಡಿ ಬಂದಿದ್ದೇವೆ. ಏನೋ ಊರ ಹಬ್ಬ ಐದು ವರ್ಷಕ್ಕೊಂದ್ಸಲ ಬರ್ತದೆ, ಅದನ್ನ ಬಿಡೋದಕ್ಕಾಗಲ್ಲ. ನಮ್ಮ ಗ್ರಾಮ ದೇವತೆ ಹಬ್ಬ, ಅದನ್ನು ಕೂಡ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಕೆ ಸುರೇಶ್ ಚೌಹಾಣ್, Republic Kannada, Sandur. Sandur ವಿಧಾನಸಭಾ ಉಪಚುನಾವಣೆಯ ಕಣ ದಿನದಿಂದ ದಿನಕ್ಕೆ ಈಗಾಗಲೇ ರಂಗೇರಿ ಮತದಾನ ಸಂಪೂರ್ಣವಾಗಿ ಆಗ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ Sandur ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಜಾತ್ರೆ ಕೂಡ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಜಾತ್ರೆ, ಮತ್ತೆ ಒಂದ್ ಕಡೆ ಮತದಾನದ ಹಬ್ಬ, ಮತ್ತೊಂದ್ ಕಡೆ ಊರ ಹಬ್ಬ. ಪ್ರತಿ ಐದು ವರ್ಷಕ್ಕೊಮ್ಮೆ ನಡೀತಾ ಇರ್ತಕ್ಕಂತಹ ಈ ಊರು ಜಾತ್ರೆಗೆ ಜನ, ಸುತ್ತಮುತ್ತಲಿನ ಜನ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬಂದಿರತಕ್ಕಂಥದ್ದು. ಬೀಗರು ಬಿದ್ರು ಸೇರಿದಂತೆ ಏನೋ ತಮ್ಮ ಸಂಬಂಧಿಕರಿಗೆಲ್ಲರನ್ನೂ ಕೂಡ ಕರೆಸಿ ಈ ಹಬ್ಬದ ಒಂದು ವಾತಾವರಣವನ್ನ ಇಲ್ಲಿ ಮಾಡಿರ್ತಕ್ಕಂಥದ್ರ ಜೊತೆಗೆ ಏನು ಈ ಒಂದು ಹಬ್ಬದಿಂದಾಗಿ ಎಲ್ಲೋ ಒಂದ್ ಕಡೆ ಮತದಾನದ ಪ್ರಮಾಣ ಕಡಿಮೆ ಆಗ್ತಿದೆ ಅಂತಕ್ಕಂಥ ಒಂದು ಆತಂಕ ಕೂಡ ಇದೆ. ಅದರ ಜೊತೆಗೆ ಈ ಮತದಾನದ ಹಬ್ಬ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಊರ ಹಬ್ಬ ಮಾಡ್ತಕ್ಕಂಥ ಜನ ಇದ್ದಾರೆ. ನಾವು ಗಮನಿಸಬಹುದು ಇಲ್ಲಿ ಊರ ಜಾತ್ರೆಗೆ ಏನು ಬೇಕು ಎಲ್ಲ ಬಾಡೂಟದ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ಲಾಗ್ತಾ ಇದೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆಗೆ ಇಲ್ಲಿನ ಸ್ಥಳೀಯರಿದ್ದಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಊರ ಹಬ್ಬ ಇದೆ, ಒಂದ್ ಕಡೆ voting ಇದೆ, ಏನ್ ಹೇಳ್ತೀರಿ ಸರ್?
ಫಸ್ಟ್ ಆಫ್ ಆಲ್ ನಮಗೆ ಓಟ್ ಇಂಪಾರ್ಟೆಂಟು. ಓಟು ಎಲ್ಲರೂ ವೋಟ್ ಮಾಡಿನೇ ಈ ಹಬ್ಬ ಮಾಡ್ತಾ ಇದ್ದೀವಿ. ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ, ತಾಯಮ್ಮ ದೇವಿ ಜಾತ್ರೆ ಅಂತೇಳಿ. ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ಹಬ್ಬನ ಮಾಡ್ಕೊತ ಇದೀವಿ.
ಅಂದ್ರೆ ಈಗ ಹಬ್ಬ ಆಯ್ತು ಅಂತೇಳಿ ಓಟ್ ಹಾಕೋದೇನು ಬಿಟ್ಟಿಲ್ಲ ಊರ್ ಜನ?
ಇಲ್ಲ ಇಲ್ಲ, ಎಲ್ಲರೂ ಯಾವುದೇ ಕಾರಣಕ್ಕೂ ಹಬ್ಬ ಐತಂತ ಓಟ್ ಹಾಕೋದು ಯಾರು ಬಿಟ್ಟಿಲ್ಲ. ಎಲ್ಲರೂ ಪ್ರತಿಯೊಬ್ಬರು ವೋಟ್ ಮಾಡಿನೇ ಹಬ್ಬ ಮಾಡಕತ್ತಾರೆ.
ಇದು ಇವರ ಮಾತಾದ್ರೆ ಅಡಿಗೆ ಮಾಡ್ತಿದಾರೆ ಅಚ್ಚುಕಟ್ಟಾಗಿ. ಕ್ಯಾ ಸಾಬ್ ಕೈಸಾ ಹೇ?
अच्छा है जी। हाँ, क्या बोल
ಕ್ಯಾ ಗಾಂವ್ ಮೇ
गाँव, हाँ गाँव में ईद कर रहे हैं, उसके लिए सब जने पका रहे, पका खिला रहे। उन्होंने हमना को पकाने बुलाए, हमें आए।
ಆಪ್ ವೋಟ್ ದಾಲೆ?
आप वोट हमें यहाँ के नहीं, वोट हमें ಹೊಸಪೇಟೆ ವಾಲೆ
ಊರ್ ಜನ ಎಲ್ಲ ವೋಟ್ ಹಾಕ್ಯಾರ್ರಿ?
ಹಾಕ್ಯಾರ ಎಲ್ಲರೂ ಜನ, ಊರ್ ಊರ್ ಜನ ಎಲ್ಲ ಓಟ್ ಹಾಕ್ಯಾರ. ಹೌದ್ರಿ.
ಇದು ಆ, ಇಲ್ಲಿನ ಗ್ರಾಮಸ್ಥರ ಮಾತುಗಳು. ನಾವು ಮತದಾನವನ್ನು ಕೂಡ ಮಾಡಿ ಬಂದಿದ್ದೇವೆ. ಏನೋ ಊರ ಹಬ್ಬ ಐದು ವರ್ಷಕ್ಕೊಂದ್ಸಲ ಬರ್ತದೆ, ಅದನ್ನ ಬಿಡೋದಕ್ಕಾಗಲ್ಲ. ನಮ್ಮ ಗ್ರಾಮ ದೇವತೆ ಹಬ್ಬ, ಅದನ್ನು ಕೂಡ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಕೆ ಸುರೇಶ್ ಚೌಹಾಣ್, Republic Kannada, Sandur.
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಅಂತ ನಾನೇ ಚೌಟ ಮಾಡ್ತೇವೆ.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ಮಾಸ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರ ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ವಿ ಎನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.